ಭಾರತ್ ಮಾತಾ
ಮೋಹನ್ ರೆಡ್ಡಿ ಅವರಿಗೂ ಧನ್ಯವಾದಗಳು. ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಮಹಾಂತೇಶ್ ಅವರಿಗೂ ಹಾಗೂ ಧನ್ಯವಾದಗಳು. ಹಾಗೂ ನಗರದ ಪದಾಧಿಕಾರಿಗಳು.
ಬಹಳ ಸಂಭ್ರಮವನ್ನ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ನಾವ್ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಒಂದು ಕಡೆ ಜಗತ್ತಿನಲ್ಲಿ ಯಾವ ರೀತಿ ಇವತ್ತು ಜಗತ್ತಿನ ದೊಡ್ಡಣ್ಣ ಅನ್ಸ್ಕೊಂಡಿರ್ತಕ್ಕಂಥ ಅಮೆರಿಕ, ಅಲ್ಲಿ ಅಧ್ಯಕ್ಷ ಆಗಿರ್ತಕ್ಕಂಥ ಟ್ರಂಪ್ ಯಾವ ರೀತಿ ಇವತ್ತು ಬೇರೆ ಬೇರೆ ದೇಶಗಳಿಗೆ ಇವತ್ತು ತೆರಿಗೆಯನ್ನು ಹೆಚ್ಚಿಸಿರುವಂತದ್ದು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಇವತ್ತು ಭಾರತಕ್ಕೂ ಕೂಡ ದೊಡ್ಡ ಸವಾಲನ್ನ ಹಾಕಿದಂತ ಸಂದರ್ಭದಲ್ಲಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಇವತ್ತು ಭಾರತ ದೇಶ ಯಾವುದಕ್ಕೂ ಕೂಡ ಜಗ್ಗೋದಿಲ್ಲ, ಯಾವುದಕ್ಕೂ ಕೂಡ ಬಗ್ಗೋದಿಲ್ಲ ಅನ್ನೋದನ್ನ ಸ್ಪಷ್ಟ ಸಂದೇಶವನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ನೀಡಿರುವಂತದ್ದು. ನಮ್ಮ ಅರುಣ್ ಶಂಕರ್ ಮೂರ್ತಿ ಅವರು ಮಾತನಾಡ್ತಾ ಹೇಳಿದ್ರು, ಕಾಂಗ್ರೆಸ್ನವರು ಅಧಿಕಾರವನ್ನ ಗಳಿಸ್ಕೊಳ್ತಕ್ಕಂಥ ಸಲುವಾಗಿ, ಅಧಿಕಾರವನ್ನ ಕಬಳಿಸುವ ಸಲುವಾಗಿ ಗರೀಬಿ ಹಟಾವ್ ಗರೀಬಿ ಹಟಾವ್ ಅಂತೇಳಿ ಘೋಷಣೆಗಳನ್ನ ಹೇಳಿಕೊಂಡು ಅನೇಕ ಚುನಾವಣೆಗಳನ್ನ ಗೆದ್ಕೊಂಡು ಬಂದಿದ್ದಾರೆ. ಆದ್ರೆ ಚುನಾವಣೆ ಗೆದ್ರೆ ಹೊರತು ಈ ದೇಶದಲ್ಲಿ, ರಾಜ್ಯದಲ್ಲಿ ಇವತ್ತು ಬಡತನ ನಿರ್ಮೂಲನೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಆದ್ರೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಇವತ್ತು ಭಾರತ ಒಂದು ಸ್ವಾವಲಂಬಿ ಭಾರತ ಆಗಬೇಕು, ಭಾರತ ಇವತ್ತು ಸ್ವಾವಲಂಬಿ ಭಾರತ ಆಗಬೇಕು, ಭಾರತ ಇವತ್ತು ಸಮೃದ್ಧಿ ರಾಷ್ಟ್ರವಾಗಿ ಪರಿವರ್ತನೆ ಆಗಬೇಕು. ಅದಕ್ಕೆ ಸ್ವದೇಶಿ ವಿಚಾರಕ್ಕೂ ಕೂಡ ಹೆಚ್ಚು ಒತ್ತನ್ನು ನೀಡಬೇಕು. ಎಲ್ಲ ವಿಚಾರಗಳನ್ನ ಸಮಗ್ರವಾಗಿ ಯೋಚನೆ ಮಾಡಿ ಜಾಗತಿಕ ಸವಾಲುಗಳನ್ನು ಕೂಡ ನಾವು ಎದುರಿಸಬೇಕು. ಭಾರತ 2047ನೇ ಇಸ್ವಿಗೆ ಒಂದು ಅಭಿವೃದ್ಧಿ ಶೀಲ ದೇಶ ಆಗಿ ಪರಿವರ್ತನೆ ಆಗಬೇಕು, ವಿಕಸಿತ ಭಾರತ ಆಗಿ ಪರಿವರ್ತನೆ ಆಗಬೇಕು. ಈ ಒಂದು ದೃಷ್ಟಿಕೋನ ಹಿಡ್ಕೊಂಡು ಒಂದು ಕಡೆ ಒಂದು ನಾವು ಆಲೋಚನೆ ಮಾಡಬೇಕು. ಇವತ್ತು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಎಂತ ಒಂದು ಪ್ರಧಾನಮಂತ್ರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರಧಾನ ಸೇವಕರಾಗಿ ಇವತ್ತೊಂದು ರೀತಿ ತಪಸ್ಸಿನ ರೀತಿ ದೇಶ.